ಹೋಗಿ.
ನೀನು ನನ್ ಬ್ಲಡ್ ಅಲ್ಲಿ ಬಂದಿರೋದು.
ಏ, ಹೋಗಿ ಆಯ್ತು, ಹೋಗ್ ಹೋಗಿ.
ನೀನ್ ಹೆಂಗ್ ನನ್ ಕರ್ಕಿ ಅಂತೀಯ?
ನನ್ಗೆ ಹೊಡೆದೆ ನೀನು?
ನೀನ್ ಹೆಂಗ್ ಕರ್ಕಿ? ನೀನ್ ಅವಳು ಬಟ್ಟೆ ಎತ್ತದ್ಲು ಕಣೋ, ಬಟ್ಟೆ ಕಿತ್ತ ಎತ್ತದ್ಲು ಕಣೋ.
ಏಯ್, ಮುಚ್ಚು ಬಾಯಿ. ಅಸಹ್ಯವಾಗಿ ಮಾತಾಡ್ಬೇಡ. ಎಲ್ಲ ಬಿಟ್ಟು ನಿಂತಿದೆ, ಅದ್ರಲ್ಲೇ ಗೊತ್ತಾಗ್ತಿದೆ.
ನೀನ್ ಅಸಹ್ಯವಾಗಿ ಮಾತಾಡ್ಬೇಡ. ನೀನ್ ರಶ, ಅವಳು ಬಟ್ಟೆ ಎತ್ತದ್ಲು. ನಿನ್ ಅಕ್ಕ ನಾನು. ಬಟ್ಟೆ ಕಿತ್ತ ಎತ್ತಿದಕ್ಕೆ, ಬಟ್ಟೆ ಕಿತ್ತ ಎತ್ತದ್ಲು ರಶ.
ಅಲ್ಲ, ಎಲ್ಲ ಬಿಟ್ಟು ನಿಂತಿರೋದು ಅದ್ರಲ್ಲೇ ಗೊತ್ತಾಗ್ತಿದೆ ನನಗೆ. ಹಾ, ಹೋಗೆ, ಸುಮ್ನೆ ಅಸಹ್ಯವಾಗಿ ಮಾತಾಡ್ಬೇಡ.
ರಶ, ನಿನ್ ಮೇಲೆ ಆಣೆ ಇಡ್ತೀನಿ ನಾನು,
ಏಯ್, ಮುಚ್ಚೆ
ನೋಡು,
ಸುಳ್ಳು ಹೇಳ್ಬೇಡ.
ಬಾಯಿ. ನೋ, ನಾನು ಮಾಡಿದ್ದೇನು ಅಂತ ಚೆನ್ನಾಗ್
ಹ್ಮ್, ಸರಿಯಾಗಿ ಮಾಡ್ತೀನಿ ನಿನಗೆ.
ಹಾ, ಸರಿ ಸರಿ, ಹೋಗ್ ಹೋಗ್.
ಗೊತ್ತಿದೆ.
ಬಂದು ಹೊಡಿತೀಯ ನೀನು ಮನೆಯೊಳಗೆ ಬಂದು?
ರಶ, ಮನೆಯೊಳಗ್ ಬಂದಿಲ್ಲ,
ಏಯ್, ಮನೆಯೊಳಗೆ ಎಲ್ಲಿದೆ ನೀನು? ಮತ್ತೆ ನೀನು ಎಲ್ಲಿದೆ ನೀನು? ನಮ್ಮ ಮನೆ ಬಂದ್ಬಿಟ್ಟು ನನಗೆ ಹೊಡಿತಿದ್ಯಾ ನೀನು?
ಕಿರ್ಚ್ಬೇಡ ನೀನು, ಹೋಗ್.
ಎರಡೆರಡು ಬಾರ್ ಮುಂದೆನೆ, ಇಲ್ಲೇ ಮುಂದೆ ನಮ್ಮನೆ ಅಂತ ಹೇಳಿ ಹೊರಗಡೆ ಹಾಕ್ತಾ ಇದ್ದಾಳೆ ಸರ್.
ಎರಡ? ಏ ಸುಳ್ಳು
ದಯವಿಟ್ಟು ಬರ್ತೀರಾ ಸರ್ ಇಲ್ಲಿ?
ಹೊಡೆದಿರೋದು ಪ್ರೂಫ್ ಇದೆ, ಮಕ್ಕಳಲ್ಲಿ ಊದಿರೋದಲ್ಲಿ ಮಕ್ಕ ಕೊಡ್ಬಿಡ್ತೀನಿ ನಿನಗೆ.
ರಶ, ಹೊಡ್ದಿದೆ. ಏನೋ ಮಾಡ್ತೀಯಾ?
ಹೋಗ್ಬೇಡ, ಬೇಡ, ಗದೆ ಬೇಡ.
ಏನೋ ಮಾಡ್ತೀಯಾ? ನೋಡು, ಏನ್ ಮಾಡ್ತೀಯಾ? ಏನ್ ಮಾಡ್ತೀಯಾ?
ಹಾ?
ಅವ್ರ ಗದೆ ಬೇಕಾಗಿರೋದು.
ಏನೇನು?
ಇರು ಇರು, ಬಂದಲ್ಲಿ ಒಂದ್ ನಿಮಿಷ ಇರು.
ಅವ್ನು ಹೊಡಿಯಕ್ ಬಂದಿದ್ ನನಗೆ. ನನ್ ಬಟ್ಟೆ ಎತ್ತದೆ.
ಹೌದಾ? ಹೌದಾ?
ನೀ ಇವಾಗ ಯಾಕೆ ಹೇಳಿದೆ? ಇವಾಗ ಯಾಕೆ ಹೊಡ್ದೆ? ಇವಾಗ
ಮತ್ತೆ ಮೈ ಮೇಲ್ ಬಂದ್ರೆ, ಮೈ ಮೇಲ್ ಬಂದ್ರೆ, ಮೈ ಮೇಲ್ ಬಂದ್ರೆ ತಳ್ದಿಲ್ದೆ ಇನ್ನೇನೆ ಮತ್ತೆ ನಾನು ನಿಂತರ ಹೊಡ್ದಾಕ್ತಾ ಇಲ್ಲ
ನೀ ನನ್ ಹೊಡ್ದಿದೆ,
ಸುಮ್ಮನೆ ಸುಮ್ಮನೆ
ನನ್ನ.
ನೀ ನನ್ ಹೊಡಿತಿರೋದು,
ಸುಮ್ಮನೆ ಸುಮ್ಮನೆ.
ಸಾಯ್ತೇನೆ, ಸಾಯ್ತೇನೆ, ಸಾಯ್ತೆ, ಬಾರೆ ನೋಡೋಣ, ಬಾರೆ ಲೈ.
ನೀ ನನ್ ಮಾಡ್ತಿರೋದು, ನೀ ನನ್ ಮಾಡ್ತಿರೋದು. ನೀನ್ ನೋಡು, ನೀನ್ ಮಾಡ್ತಿರೋದು, ನೀನ್ ನನ್ ಬಟ್ಟೆ ಎತ್ತಿದ್ದು.
Wait, wait, wait. See there, see there, see there, see there. He is coming, see.
ಅಲ್ಲೋಡ, ಅವ್ರು ಬರ್ತಾ ಇರೋದು ನಂಗೆ ಹೊಡಿಯಕ್ಕೆ.
ಡ್ಯಾಡಿ ಹೊಡಿತಿಲ್ಲ, ಬರ್ತಿರೋದು, ನೀನ್ ಮಾಡ್ತಿರೋದು.
ಆ ಯಾರು ಹೊಡೆದಿದ್ದು ಗೊತ್ತಾಯ್ತಲ್ಲ ಇವಾಗ, ವಿಡಿಯೋ ಇದೆಯಲ್ಲ,
ಹಾ,
ಆ ವಯಸ್ಸಿಗೆ ಮರ್ಯಾದಿಲ್ಲ ಬಿಡು, ಆ ವಯಸ್ಸಿಗೆ
ಬಾ ಬಾ.
ನೀನ್ ಯಾಕೆ ಬಟ್ಟೆದಕ್ಕೆ? ನೀನ್ ನನ್ ಬಟ್ಟೆ ಯಾಕೆ ಎತ್ತಿದೆ?
ಮರ್ಯಾದಿಲ್ಲ ಬಿಡು, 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 ಬಿಡು.
ಯಾಕೆ ಬಟ್ಟೆ ಎತ್ತಿದೆ? ನೀನ್ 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 ಮೂರ್ ಬಿಟ್ಬಿದೆ, ನನ್ ಬಟ್ಟೆ ಯಾಕೆ ಬಿಚ್ಚಿದೆ?
ಬಾಯಿ ಬಾಯಿ ಬಿಡು. ವೇಟ್, ನೋಡಿ ನೋಡಲಿ ನೋಡಲಿ, ರೆಕಾರ್ಡ್ ಮಾಡಕ್ಕು.
ನನ್ ಬಟ್ಟೆ ಯಾಕೆ ಬಿಚ್ತಾ ಇದೀಯಾ? ಯಾಕೆ ನನ್ ಬಟ್ಟೆ ಬಿಚ್ತಾ ಇದೀಯಾ? ನೀನ್ ಯಾಕೆ ಬಟ್ಟೆ ಬಿಚ್ತಾ ಇದೀಯಾ?
ವಯಸ್ಸಿಗೆ ಮರ್ಯಾದಿಲ್ಲ ಅವ್ರಿಗೆ, ಬಿಡು.
ಡ್ಯಾಡಿ ಏನ್
ಮಾಡಿದೀನಿ, ಮಾಡಿದೀನಿ.
ಹೊಡಿಯಕ್ ಬರ್ತಾರಲ್ಲ.
ಮಾಡ್ದೆ ಡ್ಯಾಡಿ? ನೀನ್ ಬರ್ತಾ ಇದೀಯಾ? ಎಲ್ಲಿ ಹೊಡಿತಾ ಇದಾರೆ?
You go, you go.
ನಾನು ಹೋಗ್ತೀನಿ.